ಅಂಬೇಡ್ಕರ್ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಭಾರತ ಇತಿಹಾಸದಲ್ಲಿ ಒಂದು ಸಂವಿಧಾನವ ರಚಿಸಿದಂಥ ಮಹಾಪುಣ್ಯವಂತ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲಿ ಬರುತ್ತೆ ನಮಗೆ ಸಮಾನತೆ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರೋದನ್ನು ತಪ್ಪನ್ನು ನೀವು ಮಾಡ್ತಾ ಇದ್ದೀರ. ಮಹಾತ್ಮ ಗಾಂಧೀಜಿ ತಪ್ಪು ಮಾಡವ್ರು, ನೆಹರು ಕೂಡ ತಪ್ಪು ಮಾಡವ್ರು. ಪಾಕಿಸ್ತಾನನ ಸರ್ವೆ ಮಾಡಿ ಸರ್ವೆ ಮಾಡಿಸಿದ್ರು, ಬಾಂಗ್ಲಾದೇಶನೂ ಸರ್ವೆ ಮಾಡಿ. ಹ್ಞೂ ಸಮಾನತೆ ಎಲ್ಲಿದೆ? ನೆಹರು ಮಾಡಿರೋ ಕೆಲಸಗಳು ಅಂತ ಅಂತಲ್ಲ. ನೆಹರು ಸ್ವಾಮಿಗಳೇ, ಇಂದಿರಾ ಗಾಂಧಿ ಕೂಡ ಮಾಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರುವ ಸಂದೇಶಗಳೆಲ್ಲ ಉಲ್ಟಾ ಮಾಡಿದ್ದಾರೆ. ರಾಜಕೀಯದಲ್ಲಿ ತುಂಬ ಸಂವಿಧಾನವನ್ನು ಒಂದು ರೀತಿಯಾಗಿ ಚಕ್ರ ವಿಷ್ಣು ಚಕ್ರವಾಗಿ ತಿರುಗಿಸ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿ ಇಲ್ಲ ಅಂದ್ರೂ ಕೂಡ ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸಿ ನಡೆಸ್ಬೋದಂತ. ಈ ರೂಲ್ಸ್ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ರಾಜಕೀಯ ವ್ಯಕ್ತಿಗಳಿಂದ ಸರ್ವನಾಶ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ ಸಮಾನತೆ ಬರಬೇಕಾದ್ರೆ ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸ್ರಿ, ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸಿ ಆರಾಮಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಒಬ್ಬ ರಾಜಕೀಯ ವ್ಯಕ್ತಿ ಐದು ಸಾವಿರ ಕೋಟಿ ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಎಮ್ ಎಲ್ ಎ, ಎಲ್ಲಿ ಸಮಾನತೆ ಬರುತ್ತೆ? ಈಗ ಒಂದೊಂದು ವಿಷಯ ಎಷ್ಟು ಕೋಟಿ ಕೋಟಿ ಹಣದ ಒಂದೊಂದು ಎಲೆಕ್ಷನ್ಗೆ ಬೇಕು? ಯಾಕೆ ಬೇಕು ಎಲೆಕ್ಷನು? ಒಂದು ಓಟ್ ಬೇಕಾಗಿದ್ರೆ ನೀನು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೊಗೊತೀರಾ, ಅವನು ಐದು ಸಾವಿರ ಕೋಟಿ ಮೇಲೆ ಹೋಗ್ತಾನೆ ಅವನು. ಮುಂದಿನ ದಿನದಲ್ಲಿ ನಮ್ಮ ರಾಜಕೀಯ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಇರಬೇಕು ನಮಗೆ ಗೊತ್ತಾಗ್ತಾಯಿಲ್ಲ, ಏನಾಗುತ್ತೋ ನಮಗೆ ಗೊತ್ತಾಗಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದಂತಹ ಒರ್ಜಿನಾಲಿಟಿಯನ್ನು ಈಚೆ ತೆಗೆಸಿ, ಒರ್ಜಿನಾಲಿಟಿ ಬೇಕು ನಮಗೆ. ರಾಮನಾಮ ಅನ್ನೋದು ಸುಮ್ಮನೆ ಬರೋದಿಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರು ಸುಮ್ಮನೆ ಬರೋದಿಲ್ಲ. ಜೈ ಭೀಮ್, ಜೈ ಜೈ ಭೀಮ್ ಸರ್. ಈ ದಿವಸ ಎಪ್ಪತ್ತೈದನೇ ವರ್ಷ ಸಂವಿಧಾನದ ರಚಿಸಿದ ದಿವಸ ಸರ್ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶಿಲ್ಪದ ಅಪರೂಪದ ವಿಷಯ ಸರ್ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜೀವನದಲ್ಲಿ ಅತಿ ಜೀವನದಲ್ಲೇ ಅತಿ ಹೆಚ್ಚಾಗಿ ಮಾಡಿರೋದಂತಹ ನಮ್ಮ ಅಂಬೇಡ್ಕರ್ ಅವರು ವಿಶ್ವದಲ್ಲೇ ನಂಬರ್ ಒನ್ ಅಂತ ಹೇಳ್ತೀನಿ. ವಿಶ್ವದಲ್ಲೇ ವಿಶ್ವದಲ್ಲೇ number one doctor B R Ambedkar ಅವರು. ಅವರ ಸಾಧನೆಯನ್ನು ಇನ್ನು ಜನ್ಮದಲ್ಲಿ ಇನ್ನೊಬ್ಬರು ಬರ್ತಾರಂತ ನಾನು ನಂಬೋದಿಲ್ಲ. ಇನ್ನೊಬ್ಬ ಜನ್ಮದಲ್ಲೂ ಕೂಡ ಇನ್ನೊಬ್ಬ ಅಂಬೇಡ್ಕರ್ ಬರ್ತಾರಂತ ನಾನು ನಂಬೋದಿಲ್ಲ. ಯಾಕಂದರೆ ಅವ್ರ ಸಾಧನೆ ಅಣುವು ಅಣುವು ಅಂತಾರಲ್ಲ, ಅಣುವು ಅಣುವಿನ ರಾಗ ಅಂತಾರಲ್ಲ, ಆ ರಾಗದಲ್ಲಿ ಒಂದು ಅಣುವು ಉತ್ಪತ್ತಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬ್ಲಡ್ಡಲ್ಲಿ ಎಸ್ ಯಾವ ಬ್ಲಡ್ ಆದರೂ ಇರಲಿ, ಒಂದು ಬ್ಲಡ್ಡು ಒಂದು ಅಣುವು ಏನಾದರೂ ಒಂದು ಚೆಕ್ ಮಾಡಬೇಕಾದ್ರೆ ಬ್ಲಡ್ಡಲ್ಲಿ ಅಣು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಒಂದು ಹೇಳ್ತಾ ಇದ್ದೀನಿ. ಎಲ್ಲ ಬ್ಲಡ್ಡು ಅಣುಗಳಲ್ಲಿ ಒಂದು ಅಂಬೇಡ್ಕರ್ ಅಂತ ನಾನು ಹೇಳ್ತಾ ಇದ್ದೀನಿ. ಮಾನವನಿಗೆ ಬೇಕಾಗಿರೋದು ಮಾನವತ್ವ, ಸಮಾನತೆ ಏನಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ನಮ್ಮ ಭಾರತ ಇತಿಹಾಸದಲ್ಲಿ ತೋರಿಸಿದಂಥ ಜಾತಿ ಮತ ಭೇದವಿಲ್ಲದಂತಹ ಒಂದು ಸಂವಿಧಾನವ ರಚಿಸಿದಂಥ ಮಹಾಪುಣ್ಯವಂತ ಅಂತ ನಾನು ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ ಒಂದೇ ಒಂದು ಎಪ್ಪತ್ತೈದು ವರ್ಷಗಳಾಯಿತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನು ರಚಿಸಿ ರಚಿಸಿ ಆ ಯಪ್ಪ ಮಹಾನುಭಾವ ಯಾವ ತರಹ ತನ್ನ ಮನೆ ಸಂಸಾರ ಎಲ್ಲ ಬಿಟ್ಟು ಪ್ರಜೆಗಳಕ್ಕೋಸ್ಕರ ಪ್ರಜೆಗಳಕ್ಕೋಸ್ಕರ ಆ ಯಪ್ಪ ಮಾಡಿದಂತಹ ಒಂದೊಂದು ವಿಷಯದಲ್ಲಲ್ಲ, ಆ ಯಪ್ಪ ಆರೋಗ್ಯ ಕೂಡ ಒಪ್ಕೊಂಡಿಲ್ಲ, ಆರೋಗ್ಯ ಕೂಡ ಬೇಡ ಅಂತ ಬಿಟ್ಬಿಟ್ಟವನು. ಇದನ್ನು ಏನಾದರೂ ಮಾಡಿ ಒಂದು ಸ್ಕಿಲ್ ತರಬೇಕು ಅಂತ ಹೇಳಿ ಆ ಒಂದು ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರೋಂಥ ಸಾಧನೆ ಆ ದಿವಸಗಳಲ್ಲಿ ಆ ಇದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದೊಂದು ಮನೆ ಎಸ್ ಸಿ ಆಗಲಿ, ಎಸ್ ಟಿನಾಗಲಿ, ಬಲ್ಜರಾಗಲಿ, ದೊಡ್ಡರಾಗಲಿ, ಕೀಲು ಜಾತಿ ಆಗಲಿ, ಮೇಲೆ ಜಾತಿ ಆಗಲಿ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ನೋಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರು ಅವರು ಒಂದು ಮನೇಲಿ ಮಲ್ಕೊಂಡ್ರೆ ಒಂದು ರೊಚ್ಚೆ ಮನೇಲಿ ಅಲ್ಲೇ ಮಲ್ಕೊಂಡು, ಆ ಮನೇಲಿ ಮಲ್ಕೊಂಡು ಅಲ್ಲೇ ತಿಂದು ಅಲ್ಲೇ ಅವರು ರಚನೆ ಮಾಡೋದು, ಒಂದು ರೈಟರ್ ಮಾಡೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸುಮ್ಮನೆ ಅಲ್ಲ ಅವರು ರೈಟಿಂಗ್ ಮಾಡೋದು, ಸುಮ್ಮನೆ ಅಲ್ಲ. ಆವಾಗ ಒಂದು ಗುಡಿಸಲಲ್ಲಿ ಒಂದು ಮನೇಲಿ ಒಂದು ಹತ್ತು ಜನ ಇಪ್ಪತ್ತು ಜನ ಇರ್ತಾರೆ ಇರ್ತಾರೆ ಅಲ್ಲೇ ಬ ಕೂತ್ಕೊಳ್ಳೋದು, ಅಲ್ಲೇ ತಿನ್ನೋದು, ಅಲ್ಲೇ ರೊಚ್ಚೆ ಮಾಡೋದು. ಅವ್ರಿಗೆ ಓದೋದು ಗೊತ್ತಿಲ್ಲ, ಬರೆಯೋದು ಗೊತ್ತಿಲ್ಲ. ಏನೋ ಯಾರೋ ಒಂದು ಮುದ್ದೆ ಎತ್ತಿ ಬಿಸಾಕಿದರೆ ಆ ಮುದ್ದೆನ ತಿನ್ನೋರು ಇವರು. ಅರ್ಥ ಮಾಡ್ಕೊಳ್ಳಿ, ಆ ಕಾಲದಲ್ಲಿ ಏನೂ ಇಲ್ಲ ಅಲ್ಲಿ. ಆ ಕಾಲದಲ್ಲಿ ಯಾರಾದರೂ ಮುದ್ದೆಗಳು, ದೊಡ್ಡವರು ಮುದ್ದೆಗಳು ಬಿಸಾಕಿದರೆ ಆ ಮುದ್ದೆಗಳು ತಿಂದು ಬದುಕೋರು ಆ ಜನಗಳು. ಅಂಥ ಜನಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದರ ಆ ನೆಲದಲ್ಲಿ ನಿಂತ್ಕೊಂಡು, ಆ ಜಾಗದಲ್ಲಿ ನಿಂತ್ಕೊಂಡು ಒಂದು ರಚನೆ ಮಾಡಬೇಕಾಗಿದ್ರೆ ಯಾವ ತರಹ ಇರ್ಬೋದು. ಆ ಜನಗಳು ಅಲ್ಲೇ ಉಚ್ಚೆ ಉಕ್ಕೊಂತಾರೆ, ಆ ತಾಯಿ ಅಲ್ಲೇ ಅಡುಗೆ ಮಾಡ್ತಾಳೆ, ಆ ತಾಯಿ ಅಲ್ಲೇ ಸ್ನಾನ ಮಾಡ್ತಾರೆ. ಆ ಗುಡಿಸಲಲ್ಲಿ ಇರೋರು ಆ ಜಾಗದಲ್ಲಿ ಅಲ್ಲೇ ನೀರು, ಕೊಳಚೆ ನೀರು ಹೋಗ್ತಾ ಇರುತ್ತೆ, ಅಲ್ಲೇ ಮಲ್ಕೊಂಡು ರಚನೆ ಮಾಡಿರತಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರನ್ನ ಯಾವ ಥರ ಮೇಲ್ಗಡೆ ತರಬೇಕು.
ಇವ್ ಇವ್ರನ್ನ ಯಾವ ವಿಧಿಯಲ್ಲಿ ಮೇಲ್ಗಡೆ ತರಬೇಕು, ಈ ಮಕ್ಕಳನ್ನು ಯಾವ ಮುಂದುವರ್ಸ್ಕೊಂಡು ಹೋಗ್ಬೇಕು? ಅವರು ಎಸ್ಸಿಗಳ, ಬಲ್ಜಗಳ, ಯಾವ ಜಾತಿಯವರು? ಯಾವ ಜಾತಿ ಇಲ್ಲ ಸ್ವಾಮಿ ಅವರು, ಯಾವ ಜಾತಿ ಅಲ್ಲ. ಅವಾಗ ಯಾವ ಜಾತಿ ಸೇರಿಲ್ಲ ಅವರು, ಎಸ್ಗೂ ಸೇರಿಲ್ಲ, ಎಸ್ಟಿಗಳು ಸೇರಿಲ್ಲ, ಬಲ್ಜರು ಅಲ್ಲ, ಬ್ರಾಹ್ಮಿನ್ಸ್ ಅಲ್ಲ ಅವರು. ಆ ಕಾಲದಲ್ಲಿ ಮಾನವ ಅಂತ ಒಂದಿತ್ತು. ಆ ಮಾನವ ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರು ಇದು ಒಂದೇ ಅಲ್ಲ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ಪ್ರತಿಯೊಂದು ಜಾಗದಲ್ಲಿ ರಚಿಸಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನಾನು ಹ್ಯಾಂಡ್ಸ್ ಅಪ್ ಮಾಡ್ತಾ ಇದ್ದೀನಿ. ಆಯಪ್ಪ ಸಂವಿಧಾನದಲ್ಲಿ ಮಾಡಿದಂತಹ ಫೈನಾನ್ಸ್ ಆಗಲಿ, ಒಂದು ಡಿಪಾರ್ಟ್ಮೆಂಟ್ ಆಗಲಿ, ಒಂದು ನಮ್ಮ ಇಂಡಿಯಾದಲ್ಲಿ ನಡೆಸಿದಂತಹ ಒಂದು ನಿಯಮಗಳು, ನಾವು ಒಂದು ಎಲೆಕ್ಟ್ರಿಕಲ್ ಆಗಲಿ, ಒಂದು ವಾಟರ್ ಆಗಲಿ, ಒಂದು ಗಾಳಿ ಆಗಲಿ, ಪ್ರತಿಯೊಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದ ಪ್ರತಿಯೊಂದಕ್ಕೆ ಒಂದೊಂದು ನಿಯಮಗಳು ಇದೆ. ಮನುಷ್ಯನ ಓದಕ್ಕಾಗಲಿ, ಅವನು ಬಾಲಕ್ಕಾಗಲಿ, ಅವನು ಯಾವ ರೀತಿಯಲ್ಲಿ ನಮ್ಮ ದೇಶ ಯಾವ ರೀತಿಯಲ್ಲಿ ಇರಬೇಕು, ಒಂದೊಂದು ಒಂದೊಂದು ನಿಯಮಗಳ ಮಾಡಿದ ಅಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ್ದಾರೆ. ಆದರೆ ಇದನ್ನು ಫೈಲನ್ನು ಸರಿ ಮಾಡಿ ಒಂದು ನಿಯಮವನ್ನು ಮಾಡಿ ಒಂದು ಫೈಲ್ ಕರೆಕ್ಟಾಗಿ ಮಾಡಿ ಇಟ್ಟಿದಂಥ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ಇದೊಂದು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ಎಪ್ಪತ್ತೈದು ವರ್ಷಗಳಾಯಿತು. ಎಪ್ಪತ್ತೈದು ವರ್ಷದಲ್ಲಿ ಡಾಕ್ಟರ್ ಬಿ ಆರ್ ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಮುಂದಿಚ್ಚೆನೆ ಅಖಂಡ ಭಾರತ ದೇಶ ಇತ್ತು. ಅಖಂಡ ಭಾರತ ದೇಶದಲ್ಲಿ ನಮಗೆ ಹಿಂಸೆ ಮಾಡಿದಂತಹ ಸ್ವಾತಂತ್ರ್ಯ ಆ ಕಾಲದಲ್ಲಿ ಗೊತ್ತು. ಔರಂಗಜೇಬು ಬಂದರು, ಸರ್ವನಾಶ ಮಾಡಿದ್ರು, ಬ್ರಿಟಿಷವರು ಬಂದರು, ಅವರು ನಾಶ ಮಾಡಿದ್ರು. ಈಗಲೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಎತ್ಕೊತಾ ಇಲ್ಲ ಸ್ವಾಮಿ. ರಾಜ್ಯಾಂಗದಲ್ಲಿ ಬ್ರಿಟಿಷ್ ರಾಜ್ಯ ಅದನ್ನೇ ಇಟ್ಟುಕೊಂಡು ಸರ್ವನಾಶ ಮಾಡ್ತಾ ಇದ್ದಾರಲ್ಲ ನಮ್ಮ ರಾಜ್ಯದಲ್ಲಿ. ಸೆಕ್ಷನ್ ಅಂತ ಇಡ್ತಾರೆ, ಬ್ರಿಟಿಷ್ ರಾಜ್ಯ ಸೆಕ್ಷನ್ ಅಂತ ಇಡ್ತಾರೆ. ಯಾಕೆ ಇಡ್ತಾ ಇದ್ದಾರೋ ಗೊತ್ತಿಲ್ಲ ಇದು ಬ್ರಿಟಿಷ್. ಯಾಕೆ ಅಂಬೇಡ್ಕರ್ ಫೋಟೋಗಳು ಬೇಕಂದರೆ ಪ್ರೋಗ್ರಾಮ್ಗಳು ಮಾಡಬೇಕು, ಅಂಬೇಡ್ಕರ್ಗಳು ಬೇಕು, ಸಂವಿಧಾನದಲ್ಲಿ ಎಲ್ಲದೂ ಇಟ್ಕೊತಾರೆ. ಬ್ರಿಟಿಷ್ ರಾಜ್ಯದಲ್ಲಿ ಯಾಕೆ ಇರಬೇಕು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಅಂತ ನಾನು ಇದೊಂದು ಹೇಳ್ತಾ ಇದ್ದೀನಿ. ಫಸ್ಟ್ ಒಂದು ಅಂಬೇಡ್ಕರ್ ಹೇಳಿರೋದು, ಅಂಬೇಡ್ಕರ್ ಫೋಟೋಗಳು ಇಟ್ಕೊಂಡು, ಅಂಬೇಡ್ಕರ್ ಎಲ್ಲನೂ ಇಟ್ಕೊಂಡು ರಾಜ್ಯಾಂಗದಲ್ಲಿ ಬ್ರಿಟಿಷ್ ರಾಜ್ಯ ಯಾಕೆ ಇಟ್ಕೋಬೇಕು, ಬ್ರಿಟಿಷ್ ರಾಜ್ಯಾಂಗ ಬೇಕಾ ಅಂತ ನಾನು ಇದೊಂದು ಹೇಳ್ತಾ ಇದ್ದೀನಿ. ಬ್ರಿಟಿಷ್ ಅವರು ಓಡಿಸಿದೀವಲ್ಲ ಅಂತ ನಾನು ಇದನ್ನು ಹೇಳ್ತಾ ಇಲ್ಲ. ಬ್ರಿಟಿಷ್ ಅವ್ರದ್ದು ದಯವಿಟ್ಟು ರಾಜ್ಯಾಂಗದಲ್ಲಿ ಇರೋದನ್ನು ಸರಿ ಮಾಡಿಕೊಡಿ, ಸಮಾನತೆಯನ್ನು ಸರಿ ಮಾಡಿಕೊಡಿ. ಇನ್ನೂ ಸಮ ಸಮಾನತೆ ಅನ್ನೋದು ಹೊರಗೆ ದೇಶದಲ್ಲಿ ಕರ್ಕೊಂಬಂದು ಇಲ್ಲಿಟ್ಕೊಂಡು ಸಮಾನತೆ ಮಾಡೋದಲ್ಲ.
ಭಾರತ ದೇಶದಲ್ಲಿ ಸಮಾನತೆ ನಾವು ಮಾಡಿಕೊಂಡು ಇನ್ನೊಬ್ರಿಗೆ ಸಮಾನತೆ ತೋರಿಸೋದೇ ಸಮಾನತೆ. ಫಸ್ಟ್ ಒನ್ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ದು, ಫಸ್ಟ್ ನಮ್ಮನ್ನು ಸಮಾನತೆ ಮಾಡಿಕೊಂಡು ಇನ್ನೊಬ್ರಿಗೆ ಸಮಾನತೆ ತೋರಿಸಿ ಅಂತ ನಮ್ಮ ಅಂಬೇಡ್ಕರ್ ಹೇಳಿದ್ದು. ಇವರು ಏನು ಮಾಡಿಬಿಟ್ಟಾರು ಗೊತ್ತಾ, ಹೊರ ದೇಶಗಳು ಕರ್ಕೊಂಬಂದು ಇಲ್ಲಿಟ್ಕೊಂಡು ಸಮಾನತೆ ಮಾಡಿಸಿ ನಮ್ಮನ್ನು ಸಮಾನತೆ ಇಲ್ಲದ ಕೀಳು ಜಾತಿಯಿಂದ ತ ತಲಿಸ್ತಿರಲ್ಲ, ಎಲ್ಲಿ ಬರುತ್ತೆ ನಮಗೆ ಸಮಾನತೆ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರೋದನ್ನು ತಪ್ಪನ್ನು ನೀವು ಮಾಡ್ತಾ ಇದ್ದೀರ, ಇದನ್ನ ಒಂದು ಅರ್ಥ ಮಾಡಬೇಕು. ಆವಾಗಲೇ ಮಹಾತ್ಮ ಗಾಂಧೀಜಿ ತಪ್ಪು ಮಾಡವ್ರು, ನೆಹರು ಕೂಡ ತಪ್ಪು ಮಾಡವ್ರು. ಪಾಕಿಸ್ತಾನನ ಸರ್ವೆ ಮಾಡಿ ಸರ್ವ ಮಾಡಿಸಿದ್ರು, ಬಾಂಗ್ಲಾದೇಶನೂ ಸರ್ವೆ ಮಾಡಿ. ಹ್ಞೂ ಸಮಾನತೆ ಎಲ್ಲಿದೆ? ಸಮಾನತೆ ನೀನು ಧರಣಿ ಮಾಡಿದೆಯಲ್ಲ, ಸತ್ಯಾಗ್ರಹ ಮಾಡಿದಿರಲ್ಲ, ಯಾವುದಕ್ಕೆ ಮಾಡಿದಿರ ನೀವು ಧರಣಿ? ಸತ್ಯಾಗ್ರಹ ಯಾಕೆ ಮಾಡಿದ್ರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರ ಚೇಂಜ್ ಮಾಡ್ರಿ ಅಂತ ಹೇಳಿದ್ರ? ಯಾವುದಕ್ಕೋಸ್ಕರ ಮಾಡಿದ್ರ ಇವೆಲ್ಲ? ಬಾಂಗ್ಲಾದೇಶ ನಾಶ ಮಾಡಿದ್ರ, ಪಾಕಿಸ್ತಾನ ಮಾಡಿದ್ರ. ಈಗ ನೋಡಿ, ಅದರಿಂದನೇ ಅಲ್ವಾ ನಮ್ಮ ಸಮಾನತೆಯಿಂದ ಎಷ್ಟು ಕುತ್ತಿಗೆಗೆ ಬಂದಿರೋದು, ಕುತ್ತಿಗೆಗೆ ಬಂದಿರೋದು. ಇದನ್ನು ನಾನು ಕೇಳ್ತಾ ಇದ್ದೀನಿ, ಒಂದೇ ಒಂದು ವಿಷಯ ಹೇಳ್ತಾ ಇದ್ದೀನಿ, ಒಂದೇ ಒಂದು ವಿಷಯ. ನೆಹರು ಮಾಡಿರೋ ಕೆಲಸಗಳು ಅಂತ ಅಂತಲ್ಲ, ನೆಹರು ಸ್ವಾಮಿಗಳೇ, ಇಂದಿರಾ ಗಾಂಧಿ ಕೂಡ ಮಾಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರುವ ಸಂದೇಶಗಳೆಲ್ಲ ಉಲ್ಟಾ ಮಾಡಿದ್ದಾರೆ. ಕ ಕಿತ್ತಾಕೋದು, ಬೇರೆದೊಂದು ಸಂದೇಶ ಮಾಡೋದು, ಆ ನಂಬರ್ ಹಾಕ್ಕೊಳ್ಳೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂದೇಶ ಅಂತ ಹಾಕೋದು, ಇನ್ನೊಂದನ್ನು ಸೇರಿಸ್ಬಿಟ್ಟು ಅದನ್ನು ಸಂದೇಶ ಪ್ರಕಾರವಾಗಿ ಈ ಥರ ಮಾಡಿದ್ದಾರೆ. ಇಂದಿರಾ ಗಾಂಧಿ ಮಾಡಿದ್ದಾರೆ, ನೆಹರು ಇನ್ನೂ ಗಬ್ಬೆ ಬಿಡಿಸ್ಬಿಟ್ಟವ್ರೆ ನೆಹರು ಅವರು. ಮಹಾತ್ಮ ಗಾಂಧೀಜಿ ಕೂಡ ಈ ದೇಶವನ್ನು ಸರ್ವನಾಶ ಮಾಡಿದಾರಂತ. ಇಪ್ಪತ್ನಾಲ್ಕು ಗಂಟೆ ಡೆಲ್ಲಿಯಲ್ಲಿ ದೀಪ ಬೆಳಗಿಸ್ತಾ ಇದ್ದಾರಲ್ಲ ಮಹಾತ್ಮ ಗಾಂಧೀಜಿದು, ನನಗೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಸರಿ ಸಮಾನ. ಈ ನಡುವೆ ಒಂದು ವಿಷಯ ಹೇಳ್ತೀನಿ, ಚಿಕ್ಕ ಮಕ್ಕಳಿಗೆ ಗೊತ್ತಾಗೋಗ್ಬಿಟ್ಟಿದೆ. ಚಿಕ್ಕ ಮಕ್ಕಳು S L C B com ಓದಿರೋ ಮಕ್ಕಳು ತಪ್ಪು ಕೆಲಸಗಳು ಮಾಡಿದಾರಂತ ಹೇಳಿ, ನೆಹರು ತಪ್ಪು ಕೆಲಸ ಮಾಡೋರೆ, ಮಹಾತ್ಮ ಗಾಂಧೀಜಿ ತಪ್ಪು ಕೆಲಸ ಮಾಡೋರಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೊತ್ತಾಗ್ಬಿಟ್ಟಿದೆ. ಆದರೆ ನಮ್ಮವ್ರಿಗೆ ಹಿಂದೆ ಇರೋರು ಈಗಲಿರೋರಿಗೆ ಗೊತ್ತಾಗ್ತಾನೆ ಇಲ್ಲ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಸಮಾನತೆ ಅಂತ ಏನೊಂದು ಒಂದು ಗೊತ್ತಾಗ್ತಾ ಇಲ್ಲ. ರಾಜಕೀಯ ವ್ಯಕ್ತಿಗಳು ಇದನ್ನು ಯಾವ ರೀತಿಯಲ್ಲಿ ತಗೊಂಡು ಬರಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ ಇದನ್ನು ಸಮಾನತೆ ಅಂದರೆ. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರುವ ಕೆಲಸಗಳನ್ನು ಒಂದೊಂದು ಒಂದೊಂದು ನಿಯಮಗಳನ್ನು ರಾಜಕೀಯ ವ್ಯಕ್ತಿಗಳು ಅವರು ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಅವರು ಸ್ವಾರ್ಥಕ್ಕೆ, ಅವ್ರ ಸ್ವಂತ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಯಾರು ಒಬ್ಬ ರಾಜ ಆ ಕಾಲದಲ್ಲಿ ಸತ್ಯ ಹರಿಶ್ಚಂದ್ರನೇ ಎತ್ಕೊಳ್ಳಿ, ಸತ್ಯ ಹರಿಶ್ಚಂದ್ರ ಸ್ವಾರ್ಥಕ್ಕೋಸ್ಕರ ಹೋರಾಡಿದ್ರ ರಾಜ ಹರಿಶ್ಚಂದ್ರನ ಆ ಕಾಲದಲ್ಲಿ ರಾಜರು ಯಾವುದಾದ್ರೂ ಭಿಕ್ಷೆಗಾರ ಬಂದರೆ ನಿನಗೆ ಏನು ಬೇಕಪ್ಪ ಬಂದರೆ, ನೀನು ರಾಜ್ಯನೇ ಬೇಕಾದರೆ ಸರಿ ತಗೊಳ್ಳಪ್ಪ, ನಾನು ಭಿಕ್ಷೆಗಾರ ಆಗ್ತೀನಿ ಅಂತ ಹೇಳ್ತಾಯಿದ್ರು. ಈಗ ಕಾಲದಲ್ಲಿ ರಾಜಕೀಯ ವ್ಯಕ್ತಿಗಳು ಇಂಥದ್ದು ಅಂತ ಗೊತ್ತಾಗ್ತಾ ಇದೆ. ರಾಜಕೀಯ ವ್ಯಕ್ತಿಗಳು ರಾಜಕೀಯದಲ್ಲಿ ತುಂಬ ಸಂವಿಧಾನವನ್ನು ಒಂದು ರೀತಿಯಾಗಿ ಚಕ್ರ ವಿಷ್ಣು ಚಕ್ರವಾಗಿ ತಿರುಗಿಸ್ತಾ ಇದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಯಮವನ್ನು ಸರಿಸಮನ ಮಾಡಿಕೊಂಡ್ರೆ ಎಷ್ಟು ಕ್ಲೀನಾಗಿರುತ್ತೆ ಇವು, ಎಷ್ಟು ಚೆನ್ನಾಗಿರುತ್ತೆ. ಮುಂದಿನ ಜನ್ಮದಲ್ಲಾದರೂ ನೋಡಿ, ಒಂದು ವಿಷಯ ಹೇಳ್ತೀನಿ, ಜನ್ಮ ಜನ್ಮಗಳು ಮರೆಯದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಸಂವಿಧಾನ ನಮಗೆ ಕೊಟ್ರಲ್ಲ, ಇದನ್ನು ಸರಿಸಮಾನ ಮಾಡಿಕೊಂಡ್ರೆ, ಈಗಲಾದರೂ ಸರಿಸಮಾನ ಮಾಡಿಕೊಂಡ್ರೆ ಮುಂದಿನ ಜನ್ಮದಲ್ಲಾದರೂ ನಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ. ಇಲ್ಲದಿದ್ದರೆ ಇಲ್ಲದಿದ್ದರೆ ಆಫ್ಘಾನಿಸ್ತಾನ ಆಗುತ್ತೆ, ಆಫ್ಘಾನಿಸ್ತಾನ ಆಗುತ್ತೆ. ಎಲ್ಲರೂ ಒಂದೊಂದು ಮನೆಗೆ ಒಂದೊಂದು ಹತ್ತತ್ತು ತುಪಾಕಿಲಿ ಇಟ್ಕೊಂಡು ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳು ಸಾಯ್ಬೇಕಾಗುತ್ತೆ. ಸ್ವಾಮಿಗಳೇ, ಮಹಾನುಭಾವರೇ, ರಾಜಕೀಯ ವ್ಯಕ್ತಿಗಳೇ, ನಾನು ಹೇಳ್ತಾ ಇದ್ದೀನಿ ನಿಮಗೆ ಫಸ್ಟ್ ಪಾಯಿಂಟ್ ನಿಮಗೆ ನಾನು ಹೇಳ್ತಾ ಇರೋದು, ಸಂವಿಧಾನವನ್ನು ನಿಮ್ಮಪ್ಪನ ಆಸ್ತಿ ಅಲ್ಲ ರೀ, ನಿಮ್ಮಪ್ಪನ ಆಸ್ತಿ ಅಲ್ಲ. ನೀವು ನಾಲ್ಕು ಜನ ಓಟ್ ಹಾಕಿದ್ರೆ ನೀನು ಅಲ್ಲಿ ಕೂತ್ಕೊಂಡಿದ್ಯಾ, ಇಲ್ಲಿದ್ದರೆ ಎತ್ತಿ ನೀನು ಬಿಸಾಕ್ಬಿಡ್ತಾರೆ. ಸಂವಿಧಾನದಲ್ಲಿ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ದಾರೆ, ರಾಜಕೀಯ ವ್ಯಕ್ತಿಗಳು ಇಲ್ಲ ಅಂದ್ರೂ ಕೂಡ ರಾ ನಮ್ಮ ನಡೆಸ್ಬೋದಂತ ಸಂವಿಧಾನದಲ್ಲಿ ಇದೆ. ರಾಜಕೀಯ ವ್ಯಕ್ತಿ ಇಲ್ಲ ಅಂದ್ರೂ ಕೂಡ ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸಿ ನಡೆಸ್ಬೋದಂತ. ಈ ರೂಲ್ಸ್ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ, ಆ ಪರಮಾತ್ಮನಿಗೆ ಗೊತ್ತು. ಸಂವಿ ರಾಜಕೀಯ ವ್ಯಕ್ತಿಗಳಿಲ್ಲಾದರೆ ಕೋಟಿ ಕೋಟಿ ಹಣ ಆರಾಮಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಮಾನ ವೇತನ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು. ಇದಕ್ಕೂ ಮುಂಚೆನೇ ಮೀಡಿಯಾದಲ್ಲಿ ನಾಲ್ಕೈದು ಸಾರಿ ಹೇಳಿದೆ, ರಾಜಕೀಯ ವ್ಯಕ್ತಿಗಳಿಂದ ಸರ್ವನಾಶ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ. ಸಮಾನತೆ ಬರಬೇಕಾದ್ರೆ ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸ್ರಿ, ಪ್ರೆಸಿಡೆಂಟ್ ರೂಲ್ಸ್ ಮಾಡಿಸಿ ಆರಾಮಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಒಬ್ಬ ರಾಜಕೀಯ ವ್ಯಕ್ತಿ ಐದು ಸಾವಿರ ಕೋಟಿ ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಎಮ್ ಎಲ್ ಎ, ಎಲ್ಲಿ ಸಮಾನತೆ ಬರುತ್ತೆ? ಬಡವನ ಈಗ ಬ ಭಿಕ್ಷೆಗಾರರು ಭಿಕ್ಷೆಗಾರನೇ ಇರ್ತಾನೆ, ಭಿಕ್ಷೆಗಾರ ಭಿಕ್ಷೆಗಾರ ಅಂದ್ರೆ ದಬ್ಬೆ ಇಟ್ಕೊಂಡು ದಬ್ಬೆ ತಾನೇ ಇಟ್ಕೊಂಡು ಹೋಗ್ತಾನೆ, ಮನೆ ಕೆಲಸವನು ಮನೆ ಕೆಲಸನೂ ಮಾಡ್ತಾನೆ, ಇನ್ನೊಬ್ಬ ಕೆಲಸಗಾರ ಕುಡ್ಕ ಕುಡ್ಕತಾನೆ ಇರ್ತಾನೆ, ಪೋಕಿರಿ ಪೋಕಿರಿ ತಾನೇ ಇರ್ತಾನೆ. ಅವ್ರನ್ನೆಲ್ಲಿ ಸಮಾನದ ಧರ್ಮ ತರ್ತೀರ ನೀವು? ಸಮವೇತನ ಎಲ್ಲಿಂದ ತರ್ತೀರ ನೀವು ಅಂತ ನಾನು ಕೇಳ್ತಾ ಇದ್ದೀನಿ. ಇದನ್ನು ರಾಜಕೀಯ ವ್ಯಕ್ತಿಗಳು ನಾನು ಹೇಳ್ತಾ ಇದ್ದೀನಿ ಈ ವಿಷಯವನ್ನು. ಸಮಾನ ವೇತನ ಬರಬೇಕಾದ್ರೆ ನಾವು ರಾಜಕೀಯ ವ್ಯಕ್ತಿಗಳಿಂದನೇ ಇದಾಗಬೇಕು. ರಾಜಕೀಯ ವ್ಯಕ್ತಿಗಳು ಬರಬೇಕಾದ್ರೆ ಈಗ ಒಂದೊಂದು ವಿಷಯ ಎಷ್ಟು ಕೋಟಿ ಕೋಟಿ ಹಣದ ಒಂದೊಂದು ಎಲೆಕ್ಷನ್ಗೆ ಬೇಕು, ಯಾಕೆ ಬೇಕು ಎಲೆಕ್ಷನ್ನು? ಆ ಕಾಲದಲ್ಲಿ ಸೆವೆಂಟಿ ಟು ಸೆವೆಂಟಿ ತ್ರೀ ಬರೀ ಸೆವೆಂಟಿಯಲ್ಲಿ ಒಂದು ಎಲೆ ಅಡಿಕೆ ಕೊಟ್ಟು ಓಟು ಹಾಕಿ ಅಂತ ಹೇಳ್ತಾ ಇದ್ರು. ಈಗ ಐದು ಸಾವಿರ ರೂಪಾಯಿ ಕೊಡ್ರಿ ಓಟ್ ಹಾಕ್ತೀವಿ ಅಂತ ಇದ್ರು.
ಆ ಇದೇನಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದು? ಒಂದು ಓಟಿಗೆ, ಒಂದೇ ಒಂದು ಓಟಿಗೆ ಏನು ಕೇಳ್ತಾ ಇದ್ದೀರಾ ನೀವು? ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಓಟಿಗೆ, ಒಂದು ಓಟಿಗೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ. ಆ ಕಾಲದಲ್ಲಿ ಎಪ್ಪತ್ತು ಎಪ್ಪತ್ತೈದರಲ್ಲಿ ಎಲೆಕ್ಷನ್ ಇರೋವಾಗ ಎಲ್ಲೆಡಿಗೆ ಕೊಟ್ಟು ಒಂದು ಓಟ್ ಹಾಕ್ರಿ ಅಂತ ಇದ್ರು. ಸಮಾನತನೇ ಎಲ್ಲಿದೆ ನೋಡಿ, ಆ ಲಕ್ಷ್ಮಿಗೂ ಈ ಲಕ್ಷ್ಮಿಗೂ ಎಲ್ಲಿದೆ? ಆ ಸಮಾನತೆ ಇದೆನಾ? ಒಂದೊಂದು ಓಟಿಗೆ ಒಂದು ಓಟ್ ಬೇಕಾಗಿದ್ರೆ ನೀನು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೊಗೊತೀರಾ, ಅವನು ಐದು ಸಾವಿರ ಕೋಟಿ ಮೇಲೆ ಹೋಗ್ತಾನೆ. ಅವನು ಸ್ವಿಚ್ ಬ್ಯಾಂಕಲ್ಲಿ ಇಟ್ಕೊತಾನೆ. ಅವನು ಒಬ್ಬ ರಾಜಕೀಯ ವ್ಯಕ್ತಿ ಸ್ವಿಚ್ ಬ್ಯಾಂಕಲ್ಲಿ ಇಟ್ಟಿರೋವನು ದುಡ್ಡು ನಮ್ಮ ಕೈನಲ್ಲಾಗುತ್ತಾ? ಬಡವರು ಹೋಗ್ಬಿಟ್ಟು ಭಿಕ್ಷೆಗಣ ಹೋಗ್ಬಿಟ್ಟು ಸ್ವಿಚ್ ಬ್ಯಾಂಕಲ್ಲಿ ದುಡ್ಡು ತರ್ತಾನ? ಕೇಳ್ರಿ, ನಿಮಗೆ ಸ್ವಂತ ಆಯ್ತಲ್ಲ ಅವಾಗ. ಅದರಿಂದ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ ಮಹಾನುಭಾವ್ರೆ, ಮುಂದಿನ ದಿನದಲ್ಲಿ ನಮ್ಮ ರಾಜಕೀಯ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಇರಬೇಕೋ ನಮಗೆ ಗೊತ್ತಾಗ್ತಲ್ಲ, ಏನಾಗುತ್ತೋ ನಮಗೆ ಗೊತ್ತಾಗಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದಂತಹ ಒರ್ಜಿನಾಲಿಟಿಯನ್ನು ಈಚೆ ತೆಗೆಸಿ, ಒರ್ಜಿನಾಲಿಟಿ ಬೇಕು ನಮಗೆ, ಒರ್ಜಿನಾಲಿಟಿ ಬೇಕು. ಬೇಡ ನೀವು ಎಲ್ಲಿಂದ ಒಂದೊಂದು ತಗೊಂಬರೋದು, ಅವರು ಇವ್ರು ದುಡ್ಡು ಹಾಕ್ಬಿಟ್ಟು ಮಾಡಿಸೋದು, ಇದೆಲ್ಲ ಬೇಡ. ದಯವಿಟ್ಟು originality doctor B R Ambedkar ರಚಿಸಿದ ಅದನ್ನೇ ನಮಗೆ ಒರ್ಜಿನಾಲಿಟಿ ಮಾಡಿ ಸಮಾನ ವೇತನೆಯನ್ನು ಮಾಡಿಸಿ ಜನಗಳಿಗೆ ಸರಿಸಮಾನ ಮಾಡಿದ್ರೆ ನಿಜವಾಗಲೂ ರಾಮರಾಜ್ಯ ಸಿಗುತ್ತಾ ಅಂತ ನಾನು ಹೇಳ್ತಾ ಇದ್ದೀನಿ. ರಾಮರಾಜ್ಯ ಸಿಕ್ಕಲೇ ಸಿಗುತ್ತೆ. ಇದೇ ನಮ್ಮದು ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ನಮ್ಮ ಇಂಡಿಯಾ ಅಂತ ನಾನು ಈಗಲೂ ಅಲ್ಲ, ಮುಂಚೆನೂ ಹೇಳಿದ್ದೀನಿ. ಇಡೀ ವರ್ಲ್ಡಲ್ಲೇ ನಂಬರ್ ಇಂಡಿಯಾ ಒಂದು. ಯಾರು ನಮ್ಮನ್ನು ಮುಟ್ಟಕ್ಕಾಗಲ್ಲ, ಮುಂದೆ ಜನ್ಮದಲ್ಲೂ ಕೂಡ ನಮ್ಮನ್ನು ಮುಟ್ಟಕ್ಕಾಗಲ್ಲ. ಶ್ರೀರಾಮ ನೆಲೆಸಿದ ಈ ನಾಡು ಇದು. ಶ್ರೀರಾಮ ಹರಿಶ್ಚಂದ್ರ ಹರಿಶ್ಚಂದ್ರ ಹೇಳ್ತಾ ಇದ್ದೀನಲ್ಲ, ಅದೇ ರಾಜ್ಯಾಂಗದಲ್ಲಿ ಆವತ್ತು ಸ್ವಾತಂತ್ರ್ಯ ಬರುವಾಗ ಡಾಕ್ಟರ್ ಸುಭಾಷ್ ಚಂದ್ರ ಬೋಸ್ ಅವರು ಇದ್ದಿದ್ರೆ, ಸ್ವಾತಂತ್ರ್ಯ ಬಂದಿರುವಾಗ ಸುಭಾಷ್ ಚಂದ್ರ ಬೋಸ್ ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಆಗ್ತಾಯಿತ್ತು, ಕಥೆನೇ ಬೇರೆ ಆಗ್ತದೆ. ನಮಗೆ ಬೇಕಾಗಿಲ್ಲ ಆವಾಗ ಮಹಾತ್ಮ ಗಾಂಧೀಜಿ ಬೇಕಾಗಿಲ್ಲ, ನೆಹರು ಬೇಕಾಗಿಲ್ಲ ನಮ್ಗೆ. ಸುಭಾಷ್ ಚಂದ್ರ ಬೋಸ್ ಇದ್ದಿದ್ರೆ ಕಥೆನೇ ಬೇರೆ ಆಗ್ತದೆ. ಆ ಬ್ರಿಟಿಷ್ ಅವ್ರನ್ನ ಓಡಿಸಿ ಅವ್ರ ಹ್ಯಾಂಡಲ್ ಇದ್ದಿದ್ರೆ ಇಷ್ಟೊತ್ತಿಗೆ ನಾವು ಎಷ್ಟು ಚೆನ್ನಾಗಿರ್ತಾ ಇದ್ವು ಆ ದೇವ್ರಿಗೆ ಗೊತ್ತು. ಆ ಯಪ್ಪನ್ನ ನಿರ್ಮೂಲನೆ ಮಾಡಿಬಿಟ್ಟಿದ್ರಲ್ಲ ಇವರು, ಎಂಥ ನೀಚ ಜನ ರಾಜಕೀಯ ವ್ಯಕ್ತಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಸುಭಾಷ್ ಚಂದ್ರ ಬೋಸ್ ಹಿಸ್ಟ್ರಿಯನ್ನು ಏನು ಇಲ್ಲದಂಗೆ ಮಾಡಿಬಿಟ್ಟವ್ರೆ ನಮಗೆ. ಸುಭಾಷ್ ಚಂದ್ರ ಬೋಸು ಮಹಾನುಭಾವರಂಥ ಸುಭಾಷ್ ಚಂದ್ರ ಬೋಸು ನಮ್ಮ ದೇಶನ ಅವರು ಓಡಿಸ್ಬೇಕಂತ ನಮ್ಮ ದೇಶದಲ್ಲಿರುವ ದುಡ್ಡು, ವೈಡೂರ್ಯ, ಚಿನ್ನ ತಗೊಂಡೋಗಿ ವರ್ಲ್ಡ್ಗೆ ತಗೊಂಡೋಗಿ ಬ್ರಿಟಿಷ್ ಅವ್ರನ್ನ ಓಡಿಸ್ಬೇಕಂತ ಮಾಡಿರೋಂತಹ ಮಹಾನುಭಾವರನ್ನು ಅವು ಅಲ್ಲೇನೆ ಸರ್ವನಾಶ ಮಾಡಿಸಿರೋದು ನಮ್ಮ ನಮ್ಮ ಅಧಿಕಾರಿಗಳು.
ನಿಜವಾಗ್ಲೂ ಹೇಳ್ತೀನಿ, ಇದು ಸರಿಸಾಟಿ ಅಲ್ಲ. ಇದು ನಮ್ಮ ದೇಶಕ್ಕೆ ಇದು ಸರಿಸಾಟಿ ಅಲ್ಲ. ಇಂಥ ನೀಚ ಜನರನ್ನ ತೊಳಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ತೊಳಿಬೇಕು, ಇದನ್ನು ಇರಬಾರ್ದು ಇವರಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಜೈ ಭೀಮ್.